ನಮಸ್ಕಾರ, ಶುಭೋದಿನ ಎಲ್ಲರಿಗೂ. Ajay Manjula ಚಾನಲ್ಗೆ ಸ್ವಾಗತ. ನಮಗೆ ಒಂದೆರಡು ಫ್ಯಾನ್ಸಿ ಸೀರೆ ಬೇಕಾಗಿತ್ತು, ಹಾಗಾಗಿ ಚಿಕ್ಕಪೇಟೆಗೆ ಬಂದಿದ್ವಿ. ಹೋಲ್ಸೇಲ್ ಅಂಗಡಿ ಅಂತ ಹೇಳಿದರು. ಇಲ್ಲೊಂದಿಷ್ಟು ಸೀರೆಗಳು ತೋರಿಸ್ತಾ ಇದ್ದಾರೆ, ಹೇಗಿದಾವಂತ ನೀವು ನೋಡಿ ಮತ್ತು ಇಷ್ಟ ಆದರೆ ಕಮೆಂಟ್ ಮಾಡಿ ತಿಳಿಸಿ.
ಹಾ, ಕೊಡೋದು ಹೇಳಿ, ನೆಕ್ಸ್ಟ್ ಬರ್ತೀನಿ.
ಬರ್ರಿ ಬರ್ರಿ, ಧಾರಾಳವಾಗಿ ಬರ್ಬೇಕಾ?
ಎಷ್ಟು ಕೊಡ್ತೀರಾ ಇದೆ ಕೊಡೋದು ಹೇಳಿ.
ಇಲ್ಲ ಕಮ್ಮ ರೇಟ್ ನಮ್ಮ 1650.
ಎಷ್ಟಿದು? 1650.
ಏನು ನಿಮ್ಗೆ ಇದು ಬಂದು
ಇಲ್ಲ ಬೇಡ.
ಈ blouse ತೋರಿಸಿ. ನಿಮ್ಗೆ ಅಂಗಡಿ ADRESS....
50 rate ಕಮ್ಮಿ 50.
27.
ಇದು ಹೋಲ್ಸೇಲ್ ರೇಟಾ?
ನಮ್ದೆಲ್ಲ ಮಾರೋರು ಬರ್ತಾರೆ ನಮಗೆ.
ಅದಕ್ಕೆ ಕೊಡೋದು ಹೇಳಿ.
ಹಾಂ, ಬಾರ್ಗೇನ್ ಇಲ್ಲ.
ತೋರಿಸಿ.
ಸ್ಕ್ವೇರ್ ಫೀಟ್ ಅದು ಜಾಸ್ತಿ ಇಲ್ಲ, ಕಮ್ಮಿನೇ ಏನಾದ್ರು ಇರುತ್ತೆ. ಎಲ್ಲ ಕೇಳ್ಕೊಬಂದು
ತೆಗಿಬೇಕದು.
ಏನು ಮೆಟೀರಿಯಲ್ ಇದು?
ಅದ್ರಲ್ಲಿ ಕಡಿಮೆ ಇಲ್ಲ. ಈಗ ಕಮ್ಮಿ ಬೆಲೆ ಯಾವ ತೋರಿಸಿದ್ರು ನಿಮ್ಗೆ ಇಷ್ಟ ಆಗಲ್ಲ.
ಏನು ಸೀರೆ ಇದು?
Mysuru silk semi
Mysuru silk.
Mysuru semi silk ಇದು?
semi semi Mysuru silk.
ಇದರಲ್ಲಿ ಕಲರ್ಸು ಡಿಸೈನು ತುಂಬ ಇದೆ.
ಸಿಗುತ್ತಾ?
ಹಾಂ, ಸಿಗುತ್ತೆ.
ಹಾಂ.
10 ಡಿಸೈನ್ ಬರುತ್ತೆ.
ಹಾಂ.
ಬಾರ್ಡ್ರು ಬೇರೆ ಬೇರೆ ಥರ ಬರುತ್ತೆ.
ನಮ್ಗೆ ಎಷ್ಟು ಬೇಕಾಗುತ್ತೆ ಕಲರ್ಸು ಡಿಸೈನ್ಸು ಸಿಗುತ್ತೆ.
ಹ್ಞೂ, ಇದರಲ್ಲಿ ಪ್ಲೈನು ಸಿಗುತ್ತೆ ನಿಮಗೆ. 3D colour ಬರುತ್ತೆ, 3 ಕಲರು.
ಹಾಂ.
ಅದು ತೋರಿಸ್ತೀನಿ.
ಓಕೆ.
ಆಡ ಎತ್ತಲ್ಲ.
ಇದೆಲ್ಲ 850.
850 ಕಲರ್ಸ್.
ಏನು ಬಟ್ಟೆ ಇದು?
ಜೂಟ್.
ಆ ಬ್ಯಾಗ್ ಅದಿರೋ ಅನ್ಸುತ್ತೆ ತೋರಿಸಿ.
ಹಾಗೆ ಇದೇ ಅಂಗಡಿಯಲ್ಲಿ ನಮಗೆ ಕಂಚಿ ಸಿಲ್ಕ್ ಸ್ಯಾರಿಗಳು ಕೂಡ ಸಿಗುತ್ತೆ ಅಂತ ಸಾಫ್ಟ್ ಸಿಲ್ಕ್ ಸೀರೆ ಮತ್ತು ಗ್ರ್ಯಾಂಡಾಗಿರೋಂಥ ರಿಸೆಪ್ಷನ್ ಸ್ಯಾರೀಸ್ನೆಲ್ಲ ತೋರಿಸ್ತಾ ಇದ್ದಾರೆ.
ಇದು ನೋಡಿ, ಸಾಫ್ಟ್ ಸಿಲ್ಕ್, ಪ್ಯೂರ್ ಸಾಫ್ಟ್ ಸಿಲ್ಕು, ಎಲ್ಲ ಸಿಲ್ಕ್ ಲೇಬಲ್ ಬರುತ್ತೆ.
ಹಾಂ.
ಇದರಲ್ಲಿ ಕಲರ್ಸು ಡಿಸೈನ್ ಇದೆಲ್ಲ 5800, 6000 ಹಂಗಿದೆ.
5800, 6000.
ಹಾಂ, ಸ್ಟಾರ್ಟಿಂಗ್ ಬಂದು 5.5ರಿಂದ ಇದೆ. ಸಾಕು ಲಾಸ್ಟಲ್ಲಿ ಇದನ್ನ
ಬೈ, ಯಾವ ಕೆಳಗಡೆ ಇದೆ ಅಲ್ಲ, ಈ ಕಡೆ ಅಲ್ಲಿ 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 ಅಲ್ಲಿ.
ಎರಡೇ. ಹಾಂ, ಕೊಡಿ.
ಇದು ಇಕ್ಕತ್ತು ತೋರಿಸ್ತೀನಿ.
1000, 9000.
ಕಂಚಿ ಯಾವುದಲ್ಲಿ ತೋರಿಸ್ತೀನಿ.
ಚೆನ್ನಾಗಿದೆ ಕಾಂಬಿನೇಷನ್.
ಇದೆಲ್ಲ ಏನು ರೇಟ್ ಇದೆ ಇದು?
ಇದೆಲ್ಲ 8,000 ಸ್ಟಾರ್ಟಿಂಗ್.
8,000. ಎಲ್ಲ ಹೋಲ್ಸೇಲ್ ರೇಟಾ ನಿಮ್ಮದು?
ಹೌದು ಅಕ್ಕ, ಸಿಂಗಲ್ ಪೀಸು ಸಿಗುತ್ತೆ.
ಹಾಂ.
ಇದೇನು ಸರಿ ಹಬ್ಬ ಈ ಕಡೆ ಇರೋದು?
ಒಂದು ನಿಮಿಷ ನೋಡಿ, ಬಾರ್ಡ್ರು ವಿತೌಟ್ ಬಾರ್ಡ್ರು ಎಲ್ಲ ಸಿಗುತ್ತೆ.
ಹ್ಞೂ.
ಒಂದು ನಿಮಿಷ, ಎಲ್ಲ ಒಂದೇ ಕಲರ್ ಆಗುತ್ತಲ್ಲ, ಅದಕ್ಕೆ ಸಾಕಾಗಲ್ಲ. ಯಾವ್ದಕ್ಕ ನೀವು ಹೇಳಿ?
ಅಯ್ಯೋ, ಕೆಳಗೆ ಅದೇ ಕಡಿಮೆ ತೋರಿಸ್ತೀನಿ ಅಂದ್ರೆ ಇಕ್ಕಟ್ಟಲ್ಲಿ.
ಇದು ಇದು ನೋಡಿ, ಸೆಮಿ ಇದೆ.
ಎಷ್ಟಿದೆ?
ಇದೆಲ್ಲ ಎಂಟರಿಂದ ಏನು ರೇಟ್ ಇದೆ?
1600 ಏನೋ. ಏನಕ್ಕ?
ಎಂಟರಿಂದ
8ರಿಂದ 20ವರೆಗೆ ಇದೆ.
8ರಿಂದ 20,000ವರೆಗೂ ರೇಟ್ ಇದೆ.
ಹೌದು.
ಓಕೆ.
ಇದು ಸಿಂಪಲ್ಲು ಬುಟ್ಟ ವಿತೌಟ್ ಬಾರ್ಡ್ರು ಆ ಥರ ಸಿಗುತ್ತೆ.
ಹಾಂ.
ಬ್ರೋಕೆಟನ್ನು ತೋರಿಸ್ತೀನಿ.
ಓಕೆ.
ಪ್ಯೂರ್ ಬ್ರೋಕೆಟು.
ಪ್ಯೂರ್ ಬ್ರೊಕೇಡ್ ಆಯಿತು.
ಇದು 10ರಿಂದ 30ವರೆಗೆ ಸಿಗುತ್ತೆ.
10ರಿಂದ 30.
ಹೌದು.
ಇದೇನಿದೆ ಅಂಗಡಿ ತುಂಬ ಚಿಕ್ಕದಾದರೂ ಕೂಡ ಕಲೆಕ್ಷನ್ನು ಜಾಸ್ತಿನೇ ಇಟ್ಟಿದ್ದಾರೆ. ಈ ಅಂಗಡಿ ಬಂದು ಅವಿನ್ಯೂ ರೋಡಲ್ಲಿ ಬಾಲಾಜಿ temple ಹತ್ರ ಇದೆ. ನಿಮಗೆ ಬೇಕಂದರೆ ನಾನು ಫೋನ್ ನಂಬರ್ ಕೊಟ್ಟಿರ್ತೀನಿ, ನೀವು ಕೂಡ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಹೋಗಿ ಸೀರೆಗಳನ್ನ ನೋಡ್ಬೋದು ಮತ್ತು ತೊಗೊಳ್ಬೋದು. ನಿಮಗೆ ಸ್ಯಾರಿ, ಡ್ರೆಸ್ಸು ಮತ್ತು ಮಕ್ಕಳ ಬಟ್ಟೆ ಹೋಲ್ಸೇಲ್ ಅಂಗಡಿಗಳ ಮಾಹಿತಿ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವೀಡಿಯೋದಲ್ಲಿ ನಿಮಗೆ ಆ ಅಂಗಡಿಗಳ ಪರಿಚಯನ ಮಾಡಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ನೋಡಿ.